Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಕೇವಲ 24 ಕಿಲೋಮೀಟರ್ ದೂರದಲ್ಲಿದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ಅಲ್ಲಿ ಕಾರ್ ಕಾಣಿಸ್ತಾ ಇದೆ. ಇದು ಆ ಕಾರ್ ನಿಂತಿದೆಯಲ್ಲ, ಅಲ್ಲಿಂದ ಮಣ್ಣಿನ ರೋಡ್ ಇದೆ ಈ ಜಮೀನಿಗೆ. ಅಂದರೆ ತಾರ್ ರೋಡಿಂದ ಒಂದು 750 ಮೀಟ್ರ್ ದೂರ ಇದೆ ಈ ಜಮೀನಿಗೆ. ಇದು ಸುತ್ತಲೂ ಕೂಡ ಎಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ ಇರುವಂಥದ್ದು. ಇನ್ನು ಅಲ್ಲಿ ಪಕ್ಕದಲ್ಲಿ ಅಲ್ಲಿ ಮರ ಕಾಣಿಸ್ತಿದ್ದಾವಲ್ಲ ದೂರದಲ್ಲಿ, ಅಲ್ಲಿ ಒಂದು ಮೇನ್ ರೋಡ್ ಇದೆ. ಅಂದರೆ ಚಳ್ಳಕೆರೆ ಟು ಕಲ್ಯಾಣದುರ್ಗ ಓಬಳಾಪುರಕ್ಕೆ ಹೋಗೋ ರೋಡ್ ಇದೆ, ಮೇನ್ ರೂಟು. ಅಂದರೆ ಇಲ್ಲಿಂದ ಯಾವುದೇ ರೀತಿ ದಾರಿ ಇಲ್ಲ, ಬಟ್ ಊರಲ್ಲಿ ಬಂದು ಈ ಕಡೆಯೇ ಬರಬೇಕು. ಇದು 22 ಎಕರೆ ಜಮೀನು ಇರುವಂಥ ಜಮೀನು ಮಾರಾಟಕ್ಕಿದೆ. ಇನ್ನು ನೆಲದ ವಿಚಾರಕ್ಕೆ ಬಂದರೆ, ಅಂದರೆ ಮಣ್ಣಿನ ವಿಚಾರಕ್ಕೆ ಬರೋದಾದರೆ ಕೆಂಪು ನೆಲ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲವೂ ಕೂಡ ತೋಟಗಳೇ ಇರೋದು. ಇಲ್ಲಿ ಪಕ್ಕದಲ್ಲೇ ನಿಮಗೆ ಕಾಣಿಸ್ತಾ ಇದೆ. ಈ ಜಮೀನು ಬಂದುಬಿಟ್ಟು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ರೆಕಾರ್ಡ್ಸ್ ಎಲ್ಲವೂ ಪಕ್ಕಾ ಇದೆ. ಇನ್ನು ನಿಮಗೆ ಆ ಮರದಿಂದ ಹಿಡಿದು ಈ ಕಡೆ ತೆಂಗಿನ ಮರದವರೆಗೂ ಜಮೀನಿದೆ. ಮತ್ತು ಈ ಕಡೆ ಹೊಂಗೆ ಗಿಡದಿಂದ ಹಿಡಿದು ಮತ್ತು ಮೇಲ್ಗಡೆ ಆ ಮರದವರೆಗೂ ಇದೆ ಜಮೀನು. ಸ್ನೇಹಿತರೆ, ನಿಮ್ಮಲ್ಲೊಂದು ಮನವಿ, ನಿಮ್ಮಲ್ಲಿ ಯಾರಾದರೂ ಅಂದರೆ ಸ್ನೇಹಿತರು ಬಂಧು ಬಳಗ ಯಾರೇ ಆಗಲಿ ಜಮೀನು ಮಾರುವಂಥವ್ರಿದ್ದರೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ನಂಬರ್ ಕೊಡಿ. ಅವರ ಜಮೀನಲ್ಲೇ ಹೋಗಿ ವೀಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಹೊಸಬ್ರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಜಮೀನಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತಾನೇ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ಬಂದು ವೀಡಿಯೋ ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಯಾರಾದರೂ ಅಂದರೆ ನಿಮ್ಮ ಸ್ನೇಹಿತರು ಯಾರಾದರೂ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ಈ ವಿಡಿಯೋನ ನೀವು ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.